ಎಂಬ ಉಕ್ತಿಯಂತೆ ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರ ಬಸ್ತವಾಡ ಗ್ರಾಮದಲ್ಲಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ಎರಡು ಡೊಳ್ಳಿನ ಗಾಯನ ಸಂಘಗಳನ್ನು ಕೂಡಿಸಿದೀವಿ. ಈಗಾಗಲೇ ಒಂದು ಸಂಧಾನ ನಮ್ಮ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸಿರಕನಹಳ್ಳಿ ಇಂಡಿ ತಾಲೂಕು ಬಾ ಅಂತ ಕೇಳಿದ್ರ ಇಂಡಿ ತಾಲೂಕದಾಗ ತಿಂಡಿಲೆ ಹಾಡಾವ ಇಂಡಿ ಜಟ್ಟಪ್ಪ ಅಂತೇಳಿ ಹೆಸರಾಗಿ ಹೋಗ್ಯದ ಸರ್ ಬಂಧುಗಳೇ. ಬಹಳ ಅದ್ಭುತಪೂರ್ವಕ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದನ ತಾಲೂಕದಿಂದ ಯಾರು ಬಂದಾರ ಅದಕ್ಕೆ ಸಿರಿಕನಹಳ್ಳಿ ಸಕ್ಕುಬಾಯಿ ಬಂದಾಳ. ಆಕಿ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುಗುಳಿಯಾಳ ಸುಮಿತ್ರ ಅಕ್ಕನ ಶಿಷ್ಯನಿದ್ದಂಗ ಮೃದು ಮಾತನ್ನು ಮಾತನಾಡತಕ್ಕಂಥ ಅಮೋಘ ಸಿದ್ಧನ ಮ್ಯಾಳಿನ ಒಳಗ ಬಹಳ ಮಂದಿ ಇದಾರ ಅಮೋಘ ಸಿದ್ಧನ ಮ್ಯಾಳಿನ ಒಳಗ. ಆದ್ರೆ ಮೃದು ಮಾತನ್ನು ಮಾತಾಡಿ ಜನರನ್ನ ಭಕ್ತಿ ಭಾವದ ಕಡೆ, ಧರ್ಮದ ಕಡೆ, ದಾನದ ಕಡೆ ಒಯ್ಯವ್ರು ಯಾರಾದ್ರೂ ಇದ್ರೆ ಅದು ಮುರುಘಾನೂರು ಚಂದ್ರು ಮಾಸ್ತರ್ ಅಂತ ಬಹಳ ಅಭಿಮಾನದಿಂದ ಹೇಳ್ಬೇಕು ಸರ್. ಅವ್ರು ಎಲ್ಲೂ ಇಷ್ಟು ದಿನ ನಾವು ಅವ್ರ ಹಾಡಿಕೆ ಕೇಳಿವಿ, ಯಾವ ಮಜಲ್ಯಾಗೂ ಎಲ್ಲೂ ಅಪಶಬ್ದಗಳನ್ನು ಮಾತಾಡಿದ ಇತಿಹಾಸ ಇಲ್ಲ. ಏನೋ ಮಾತಾಡಿದ್ರೆ ಭಕ್ತಿ ವಿಷಯ ಮಾತಾಡ್ತಾರ, ಜ್ಞಾನದ ವಿಷಯ ಮಾತಾಡ್ತಾರ, ಧರ್ಮದ ವಿಷಯ ಮಾತಾಡ್ತಾರ. ಇವತ್ತು ವಿಷಯ ಏನ್ ನಡೆಸ್ಬೇಕಂತ ಮಾಡಿ ಅಂತ ಕೇಳಿದ್ರೆ ನಾವು ಅಲ್ಲಿ ಕಾಕ ಕೂತಾರ ಒಬ್ರು ಬಂದು ಪಂಢರಪುರ ಸಂತರವರು ಕೆರುವಾಡಿದಿಂದ ಬಂದಿದ್ದಾರೆ. ಬಹಳ ಅಭಿಮಾನದ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟ್ರ ಅವ್ರಿಗೆ. ಬಹಳ ಶಿಸ್ತಿನ ಸಿಪಾಯಿ ಅಂತವ್ರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರ. ಇವತ್ತು ನಾವು ನಡೆಸಿರ್ತಕ್ಕಂಥ ವಿಷಯನ ನಡೆಸ್ತೀವಿ. ಯಾವ್ದಂತ ಕೇಳಿದ್ರ ಈ ಮಾನವ ಜನ್ಮ ಬಹಳ ಶ್ರೇಷ್ಠದ. ಆ ಶ್ರೇಷ್ಠ ಆಗ್ಬೇಕಾದ್ರೆ ದಾನ ಧರ್ಮ ಅನ್ನೋದು ಬಹಳ ಮಹತ್ವದ. ಇವತ್ತಿನ ಸಂದರ್ಭದೊಳಗ ನಮ್ಮ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುರುಘಾನೂರದ ಚಂದ್ರು ಮಾಸ್ತರ್ ಅವರು ಮಾತಾಡಿನ ಆ ಮ್ಯಾಲೆ ಕೊಡ್ಬೇಕು. ಏನು ದಾನ ಶ್ರೇಷ್ಠ, ಧರ್ಮ ಶ್ರೇಷ್ಠ, ಎರಡು ಒಂದನ್ನು ಬಿಟ್ಟು ಒಂದಿಲ್ಲ. ಚಿತ್ತ ಡಬ್ಬ ಇದ್ದಂಗ ಅದಾವ ಎರಡು. ಯಾರು ಯಾವ್ಯಾವ್ದು ಎಷ್ಟೆಷ್ಟು ಹೊದ್ಕೊಂಡಾರೋ ಅಷ್ಟು ವಿಷಯನ್ನ ಇವತ್ತೇನ್ ಮಾಡ್ಬೇಕಂತ ಕೇಳಿದ್ರೆ ಹೊತ್ತಿರತಕ್ಕ ಇಲ್ಲಿ ಕೂತಿರ್ತಕ್ಕಂಥ ಜನ ಮನ್ಕೊಂದವ್ರು ಮನ್ಕೋಲಿತ್ತ ಆಗ ಹೇಳಿನ್ಯ. ಒಬ್ಬರು ಈ ಕಡೆ ಕಾಲ್ ಮಾಡಿ ಮನೆಗೆ ಮನ್ಕೋರಿ ಇರ್ಲಿ, ಅದೇ ನಮ್ದೇನ್ ತಪ್ಪಿಲ್ಲ, ಯಾಕೆ ನಿಮ್ ತಪ್ಪಲ್ಲ ಅದು. ಮತ್ ಈ ಕಡೆ ಯಾಕೆ ಕಾಲ್ ಮಾಡಿ ಕೂತಾಳೆ ಯವ್ವ ಅಂತ ಕೇಳಿನ್ಯ, ನಂದು ಮೊಳಕಾಲ್ ನೋವೈತಿ ಅಂತ ಹೇಳಿ ಸರ್. ಮೊಳಕಾಲ್ ನೋವು ಮತ್ತ ಅವು ಏನು ಯವ್ವ ಮಾಡಿಸ್ಕೊಂಡ್ ನೀವು ಇರ್ಲಿ ಇರ್ಲಿ. ಯಾಕಂತ ಕೇಳಿದ್ರೆ ಹಂಗ ಇರ್ತೈತೆ ಸರ್, ಅದು ಏನ್ ಮಾಡಕ್ ಬರೋದಿಲ್ಲ ಸರ್ ಅದು. ಹಾ, ಮತ್ತ ಅವ್ನ ಈಗ ಇವ್ ಕಾಕ ಮನ್ಕೊಂತ ಕೇಳ್ಬೇಕಂತ ಅವ್ನ ಹಣಿಬಾರ್ದಾಗ ಬರ್ತೈತಿ. ನೀ ಮಣ್ಕೋಕಕ್ಕ ನೀನ್ ಹಣಿಬಾರ್ದಾಗ ಬರ್ದಾನ ದೇವ್ರ. ವರ್ಷದೊಳಗೆ 365 ದಿನ ಒಂದು ದಿನ ಯಾರಾಗದ ಡೊಳ್ಳಿನಾಡ ಭಜನ ಕೀರ್ತನೆ ಭಜನೆ ಕೇಳಿದ್ರ ನೀವು ಮಾಡಿರ್ತಕ್ಕಂಥ ಪಾಪ ಎಲ್ಲ ಪರಿಹಾರ ಆಗ್ತೈತೆ ಶಾಸ್ತ್ರ ಪುರಾಣದಾಗ ಬರ್ದಾರ. ಆದ್ರೆ ಇವ್ರ ಪುರಾಣದಾಗ ಏನ್ ಬರ್ದಾರ ಅಂತ ಕೇಳ ಮಣ್ಕೊಂತ ಕೇಳ್ಬೇಕಂತ ಏನು ಪುರಾಣದಾಗ ಬರ್ದಾರ. ನೀ ಮಣ್ಕೊಂತ ಕೇಳಕಕ್ಕ ಅವನು ಹೋಗ್ಲಿ ಅವನು ಹಾಗೆ ಇರ್ಲಿ. ಮತ್ತ ಇನ್ ಯಾರ್ಯಾರೋ ಮನ್ಯಾಗ ಎಟ್ಟೆಟ್ಟು ಎಲ್ಲೆಲ್ಲಿ ಒಬ್ಬೊಬ್ರು ಯಾರೋ ಮನ್ಕೊಂತ ಕೇಳ್ತಿರ್ತಾರ, ಕೂತ್ ಕೇಳ್ತಿರ್ತಾರ. ಆ ಯವ್ವ ಒಬ್ಬಾಕಿ ರಗ್ ಹೊಚ್ಕೊಂಡ್ ಮನ್ಕೊಂತಾಳ, ನಾವು ಹೋಗ್ಲಿ ಅಂತೇಳಿ. ಯವ್ವ ನೀವು ಹೊತ್ತು ಹೇಳ್ದಾಗ ಎಬ್ಸಬೇಡ್ರಿ ಅವ್ರನ್ನ. ನಂಗೆ ರಗ್ ಹೊಚ್ಕೊಂಡಕ್ಕೆ ಯಾಕೆ ಅನಿವಾರ್ಯದಾಗ ಹಂಗ ಬರ್ತೈತಿ, ಯಾರೇನು ಮಾಡಕ್ ಸಾಧ್ಯ ಇಲ್ಲ. ಇನ್ನು ಈ ಸುದ್ದಿಯನ್ನೆಲ್ಲ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ನಮ್ಮ ಯೂಟ್ಯೂಬ್ದವರು ಬಂದಿದ್ದಾರೆ ಸರ್. ಕಾಮಂತ್ ಪಂಡ್ರೋಳಿ ಅಂತ ಹೇಳಿ ನಿಪ್ನಾಳದಿಂದ ಬಂದಿದ್ದಾನೆ. ಇನ್ನು ಅದೇ ತರ ಅಜಯ್ ಯಾರಪ್ಪ ಅಂದ್ರೆ ರಾಯಬಾಗದಿಂದ ಬಂದಿದ್ದಾನೆ. ಇನ್ನು ನಮ್ಮ ಲಕ್ಕಪ್ಪ ಮತ್ತು ಸಿದ್ದಪ್ಪ ಅಂತ ಹೇಳಿ ನಿಪ್ನಾಳದಿಂದ 4 ಜನ ಯೂಟ್ಯೂಬ್ದವರು ಬಂದಿದ್ದರು. ಈ ಸುದ್ದಿಯನ್ನು ನಾಡಿನ ತುಂಬೆಲ್ಲ ಬಿತ್ತರಿಸ್ತಿದ್ದಾರೆ ಬಂಧುಗಳವರು.
ಯಾಕಂದ್ರೆ ಅರಣ್ಯ ಸಿದ್ದಾಗ ಆರ ಮನ್ಸಿನ ಕಾಲ ಏಳಡಿ ಸರ್ಪ ತಲೆಬಿಂದಿಗೆ, ಏಳಡಿ ಸರ್ಪ ತಲೆಬಿಂದಿಗೆ ಇಟ್ಕೊಂಡು ಅರಣ್ಯದ ಒಳಗೆ ಸುಖನಿದ್ದಿ ಮಾಡಿದ ಅವ ಯಾರಂತ ಕೇಳ, ಅವನೇ ಅರಣ್ಯ ಸಿದ್ಧ ಮಲ್ಲಿಕಾರ್ಜುನ ಸಿದ್ಧ. ಆ ಸುಖನಿದ್ದಿ ಎಲ್ಲಿ ಮಾಡೋದ್ ನಡೆದೈತೆ ಅಂತ ಕೇಳಿದ್ರ ಬಸ್ತಾಡ ಗ್ರಾಮದೊಳಗೆ ಇಂಬಾಗಿ ನಡೆದದ. ಅವ ಮಣಗಿಲ್ಲ, ಮಣಿಗದವ್ರನ್ನ ಎಚ್ಚರ ಮಾಡಕ ಅವ ಎಚ್ಚರದಾನ. ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಪಟ್ಟಣಕ್ಕ ಮಕ್ಕಳು ಬೇಕಾದ್ರೆ ಪಟ್ಟಣಕ್ಕೆ ಹೋಗರಿ, ಪಟ್ಟಣ ಕೆಳಗ ಅರಿಕೇರಿ, ಪಟ್ಟಣ ಕೆಳಗೆ ಅರಿಕೇರಿ ಊರ್ಯಾಗ ಮುತ್ಯ ಅಮೋಘಸಿದ್ಧ ಮಕ್ಕಳನ್ನ ಕೊಟ್ಟ ಕಳಿಸ್ಯಾನಂತ ಏನ್ ಹಿಂದೆ ನಮ್ಮದು ಲೀಲಾಟ ಧರ್ಮದ ಪ್ರಕಾರ ಬಂದದಲ್ಲ, ಹಂಗ ಇವತ್ತು ಮಕ್ಕಳ ಕೊಡ್ತಕ್ಕಂತ ಭಾಗ್ಯ ಎಲ್ಲೈತೆ ಅಂತ ಕೇಳಿದ್ರ ಅರಣ್ಯ ಸಿದ್ಧ ಮಲ್ಲಿಕಾರ್ಜುನ ಸಿದ್ಧ ಯೋಗಿನಾಥ ಅಮೋಘಸಿದ್ಧ ಅವನ ಮೊಮ್ಮಕ್ಕಳಿಗೆ ಕೊಟ್ಟಾನ. 21 ತಿಂಗಳಿಗೆ ಒಬ್ಬ ಹೆಣ್ಮಗಳು ಹಡದಾಳ ಅಂದ್ರೆ ಇದು ಎಂತ ವಿಚಿತ್ರ ಸರ್. ಸವಾಲ್ ಸವಾಲ್ ರೀ. ಡಾಕ್ಟರ್ ತಕ್ ಹೋಗಿ ತೋರಿಸಿದೊಳಗ 4 ತಿಂಗಳ ಬಸರದಾಳು ಹೋಗಿ ಚೆಕ್ ಮಾಡಿದಾಗ ಹೊತ್ತಿನೊಳಗ ಕೂಸು ಸರಿ ಇಲ್ಲ ತೆಗೀರಂತ ಹೊತ್ತಿನೊಳಗ ಅಜ್ಜಾರಿಗೆ ಬಂದು ಬೇಡ್ಕೊಂಡ್ರಂತ. ಅಜ್ಜಾರಿಗೆ ಬಂದು ಬೇಡ್ಕೊಂಡಾಗ ಅಜ್ಜ ಹೇಳ್ದಂತ, ಕೂಸಿಗೆ ಏನಾಗಿಲ್ಲ, ಎಲ್ಲ ಬರೋಬ್ಬರಿ ಐತಿ ತಮ್ಮ ಹೋಗಂದಂತ. ಮತ್ತ 4 ತಿಂಗಳು ಚೆಕ್ ಮಾಡಿಸೋದ್ರಾಗನ ದವಾಖಾನೆ ಕೂಸು ಇಲ್ಲ ಏನೂ ಇಲ್ಲ, ಖಾಲಿ ಬಂತಂತ ರಿಪೋರ್ಟ್. 9 ತಿಂಗಳಾದ ನಂತರ ಹೊಟ್ಟೆಯಲ್ಲಿ ನಿಂತ ಮತ್ತೆ ರಿಪೋರ್ಟ್ ಬಂತಂತ. ಹೊಳ್ಳಿ 21 ತಿಂಗಳಿಗೆ ಗಂಡು ಮಗುವಿಗೆ ಜನ್ಮ ನೀಡಿದರು ಅಂತ ಇತಿಹಾಸ ಇಲ್ಲಿ ಆಗ್ಯಾವ ಸರ್. ಇದೆಲ್ಲಿ ಅರಣ್ಯದ ಮಲಕಾರ್ಸಿದ ಜಾಗದೊಳಗ ಆಗ್ಯಾವ. ಇದು ಸಾಮಾನ್ಯ ಇತಿಹಾಸ ಅಲ್ಲ. ಇವತ್ತು ಎಲ್ಲಾ ಕಡೆ ಬೋರ್ವೆಲ್ ಹಾಕ್ತಿವಿ. ಅದಕ್ಕೆ ಭಕ್ತ ಕನಕದಾಸ ಹೇಳ್ತಾನೆ, ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನೂ ಸಲುವುದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ದೇವರು ತಾ ಹೊಣೆಗಾರನಾಗಿರಲು ಸಂಶಯ ಪಡಬೇಡ ಮನುಜ ಅಂತ ಹೇಳ್ಯಾರ. ಅದಕ್ಕೆ ಇವತ್ತು ಏನಪ್ಪಾ ಅದಕ್ಕೆ ನಾವು ಭಕ್ತಿಯಿಂದ ದುಡ್ಕೊಂಡು ಅಂದ್ರೆ ಅರಣ್ಯದ ಮಲಕಾರ್ಸಿದ ಬೇಡಿದವರಿಗೆ ಬೇಡಿದನ್ನು ಕೊಡ್ತಾನ. ಎಷ್ಟೋ ಜನ ಮಕ್ಕಳಿಲ್ಲವ್ರಿಗೆ ಮಕ್ಕಳುಗಳಾಗ್ಯಾವ. ಇನ್ ಇನ್ನರ್ ಚೇಸಿಂಗ್ ಬೋರ್ವೆಲ್ದಾಗ ಇನ್ನರ್ ಚೇಸಿಂಗ್ ಬಿಟ್ರೆ ಡಬಲ್ ಚಾರ್ಜ್ ಆಗ್ತದ. ಒಬ್ಬ ಭಕ್ತ ಬಡತನ ಪರಿಸ್ಥಿತಿ ಬೋರ್ ಹೊಡೆದಿದ್ದ, ಇನ್ನರ್ ಚೇಸಿಂಗ್ ಹಾಕಾಕ ಆಗುದಿಲ್ರಿ ನನಗ, ಹೆಂಗ್ ಮಾಡ್ಬೇಕಂತ ಭಕ್ತಿದಿಂದ ಬೇಡ್ಕೊಂಡ್ ಹೋಗಿ ತೋಟದಾಗ ಬೋರ್ ಹೊಡೆದ್ರ ಎಲ್ಲಾ ಕಡೆ ರೌಂಡ್ 300 ಫೂಟಿಗೆ ಇನ್ನರ್ ಚೇಸಿಂಗ್ ಹಾಕ್ಸ್ಕೊಂಡವ. ಅವನಲ್ಲಿ 350 ಫೂಟ್ ಆದ್ರೂ ಇನ್ನರ್ ಚೇಸಿಂಗ್ ಇಲ್ಲ, ಹಂಗ ನೀರು ಬಗೀತದ. ಅಂತ ಶಕ್ತಿ ಎಲ್ಲಿತ್ತು ಅಂತ ಕೇಳಿದ್ರೆ ಅದ ಅಮೋಘಸಿದ್ಧ ಮಲ್ಲಿಕಾರ್ಜುನ ಮೇಲೆ. ಮತ್ ಇನ್ನೊಂದು ತೂಕ ಇಲ್ಲಿ ತುಲಾಭಾರ ಅಂದ್ರೆ ತೂಕ ತೂಕ ರೊಕ್ಕ ಇಟ್ಟು ಮಾಡ್ತಿರ್ತಾರ ತುಲಾಭಾರ ಅಂದ್ರ. ಇಲ್ಲಿ ತುಲಾಭಾರದೊಳಗೆ ಸಿದ್ದಪ್ಪ ಮಹಾರಾಜರ ಕುಣ್ಸ್ಯಾರ ನಾಡ ಅದನ್ರಿ ಇಲ್ಲೇ ನೀವೆಲ್ಲ ನೋಡಿದಿರಿ. ಈಚೆ ಕಡೆ ಏನ್ ಮಾಡ್ತಾರ ಅಂದ್ರೆ ಹಣ ಹಾಕ್ತಿದ್ರು. ಹಣ ಹಾಕಿದೊಳಗ ಅಜ್ಜಾರಿಗೆ ಒಮ್ಮೆ ಹಾಕಿದ್ರು. ಸುಮಾರು ಎಷ್ಟಿದ್ದು ಅಂತ ಕೇಳಿದ್ರೆ ಅದು ಎಷ್ಟು ಕೆಜಿನೂ ಹಾಕಿದ್ರು. ಆ ಕೆಜಿ ಹಾಕಿದ ಒಮ್ಮೆ ತೂಕ ಮಾಡಿದೊಳಗ ಎಷ್ಟಿದ್ದು ಅಜ್ಜ ಮತ್ತೊಮ್ಮೆ ತೂಕ ಮಾಡೋ ಮುಂದ 4 ಕಿಲೋ ಕಡಿಮೆ ಆಗಿದ್ದ. ಮತ್ತೊಮ್ಮೆ ತೂಕ ಮಾಡೋ ಮುಂದೆ 2 ಕಿಲೋ ಅದಕ್ಕಿಂತ ಹೆಚ್ಚಾಗಿದ್ದ. ಇದೆಲ್ಲ ಅವನ್ ಲೀಲಾಟ. ಅಂತ ಲೀಲಾಟದ ಪದ್ಯಗಳನ್ನು ಹೊತ್ತೇರುತಕ ಇವ್ರು ಹಾಡ್ತಾರೆ. ನಾಲ್ಕು ಮಂದಿ ಅವತಾರ ಅವಧೂಸಿ ದೇವೇಂದ್ರ ಬಿಳಿಯಾಣಿಸಿದ ಆಚಾರ್ಯಗಳು ಸುಮ್ಮನ ಮತ್ತೆ ಕಡಿ ಹುಟ್ಟು ಕಣ್ಣು ಮಧ್ಯೆ ತಾಯಿ ಒಬ್ಬಕ್ಕಿ ಜನ್ನವ್ವ ರೆಬಕವ್ವ ಅಂತ ಕರಿತೀವಿ. ಅಕ್ಕಿ ಮಕ್ಕಳ ಲೀಲಾಟದ ಇತಿಹಾಸ ಬಹಳ ಅದ್ಭುತಪೂರ್ವವಾಗಿ ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಅವರು ಬಹಳ ಸುಂದರವಾಗಿ ಹಾಡ್ತಾರ. ಬಹುಶಃ ಅವ್ರ ಇನ್ನ ಕೈತಾಳ ತೆಗೆದುಕೊಂಡಿಲ್ಲ, ನಮ್ಮನ್ನ ಇನ್ನ ರಂಜಿಸಿಲ್ಲ, ನಾವು ಅವ್ರು ನೋಡ್ಬೇಕಾಗ್ಯದ. ಅಲ್ಲಿ ಯಾಕೆ ನಾವು ಹೋಗಿ ಕೂತೀವಿ ಅಂದ್ರೆ ನಿರ್ಣಾಯಕರಂದ್ರೆ ನಾನು ಇಲ್ಲಿ ವೇದಿಕೆ ಮೇಲೆ ಇರುದಿಲ್ಲ, ತಳಗು ಕೂತು ಯಾಕೆ ನೋಡ್ತೀನಿ ಅಂತ ಕೇಳಿದ್ರೆ ಅವ್ರ ಕಲೆಯನ್ನು ನೋಡ್ಬೇಕು. ಇಲ್ಲಿ ನೋಡಿಲ್ಲ, ಯೂಟ್ಯೂಬ್ದಾಗ ನೋಡಿವಿ, ಇನ್ನು ಕೆಲವೊಂದು ಕಾರ್ಯಕ್ರಮಗಳಾಗ ನೋಡಿವಿ. ಇಷ್ಟು ಚಂದ ಕೈತಾಳ ಬಾರಿಸ್ತಾರ. ಮನವಿ ಮದಗೊಂಡ ಮಹಾರಾಜರ ಬಂದ ನಲಗ ಮಾಡಾಕತ್ತಾರ ನೆನಬೇಕು. ಅಂತ ನಲಗದ ದಾಟಿ ಯಾರಿಗೆ ಸಿಕ್ಕತ್ತೆ ಅಂತ ಕೇಳ, ಅದು ಮುರುಘಾನೂರ್ ಚಂದ್ರು ಮಾಸ್ತರ್ ಸಿಕ್ಕದ. ಇನ್ನು ಕೋಗಿಲೆ ಕಂಠದಂಗ ಹಾಡ್ತಕ್ಕಂಥದ್ದು ಕಂಠ ಯಾರಿಗೆ ಸಿಕ್ಕತ್ತೆ ಅಮೋಘ ಸಿದ್ಧ ಮಠ ಮನ್ಯಾಗ ಅಂದ್ರೆ ಕುಂಬಾರ ನಿಂಗಪ್ಪನಾಗ ಸಿಕ್ಕದ. ಲಯ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರೆ, ಮಾತ ಲಯ ಯಾರಿಗೆ ಸಿಕ್ಕತ್ತೆ ಅಂತ ಕೇಳಿದ್ರೆ ಅದು ಮುರುಘಾನೂರ್ ಚಂದ್ರು ಮಾಸ್ತರ್ ಸಿಕ್ಕತ್ತೆ ಅಂತ. ಬಹಳ ಅಭಿಮಾನದಿಂದ ಒಂದ್ಸಾರಿ ಚಪ್ಪಾಳೆ ತಟ್ಬೇಕು. ಎಲ್ಲರಿಗೂ ಲಯ ಸಿಕ್ಕಿಲ್ಲ. ಮಾಳಕೋಟೆ ಲಕ್ಷ್ಮಣಗೆ ಲಯ ಸಿಕ್ಕದ, ಕುಂಬಾರ ನಿಂಗಪ್ಪ ಕಂಠ ಸಿಕ್ಕದ. ಮಾತಿನ ಮುತ್ತು ಲಯ ಎರಡನ್ನ ಹಿಡ್ಕೊಂಡವ್ರು ಯಾರಂತ ಕೇಳ ಮುರುಘಾನೂರು ಚಂದ್ರು ಮಾಸ್ತರ್ ಅದಾರ. ಈ ನಮ್ಮ ಊರಿನ ಮಾಳಿಂಗರಾಯನ ಮೇಳದೊಳಗ ಕಂಚಿನ ಕಂಠದೊಂದಿಗೆ ಹಾಡಿದವ ಇಂಗಳೇಶ್ವರ ಶಿರ್ಸಲ್ ಬಂಟಾಗಿ ಹೋದ, ಅರಬಾಟ್ಲೆ ಹಾಡಿದವ ಅರಟಾಳ ಕಲ್ಮೇಶ ಆಗಿ ಹೋದ. ಇಂಥ ನೂರಾರು ಮೇಳಗಳ ಬಹುಶಃ ಹಾಲು ಮತದ ಸೇವೆಯನ್ನು ಮಾಡ್ಲಿಕ್ಕತ್ತಿದ್ದವು. ತಾವೆಲ್ಲರೂ ಶಾಂತ ರೀತಿಯಿಂದ ಈಗ ದಾನದ ಬದಲು ಮಾತಾಡ್ತಾರೋ, ಧರ್ಮದ ಬದಲು ಮಾತಾಡ್ತಾರೋ, ಒಂದ ಉದಾಹರಣೆ ಸದ್ಯಕ್ಕೆ ಒಂದೊಂದು ಕೊಡಬೇಕು. ಇವ್ರು ಏನು ಕೊಡ್ತಾರಲ್ಲ ಆ ಉದಾಹರಣೆ ನಾವು ನೀವೆಲ್ಲರೂ ನೆನಪಿಡ್ಬೇಕು. ದಾನದ ಬದಲು ಮಾತಾಡ್ರೆ ಇವತ್ತು ಕೂತಿರ್ತಕ್ಕಂಥ ಜನ ಎಲ್ಲ ನಾಳೆ ನಿಮಗೆ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಆದ್ರೂ ನಾವು ದಾನ ಮಾಡಬೇಕಪ್ಪ ಅನ್ನೋ ಒಂದು ಮಾತು ಮಾತಾಡ್ಬೇಕು. ಧರ್ಮ ಹಿಡಿದು ಮಾತಾಡಿದ್ರೆ ನಾಳೆ ಮುಂಜಾನೆ ಎದ್ದು ಅಂದ್ರ ಹೊತ್ತು ಮುಳುಗುತಕ್ಕ ಧರ್ಮದಿಂದ ಯಾವ್ದಾದ್ರು ಒಂದು ಕಾರ್ಯ ಮಾಡಿ ನಾವು ಯಶಸ್ವಿ ಆಗ್ಬೇಕಂತ ಹೇಳಿ ಅಂತ ಒಳ್ಳೆಯ ಉದಾಹರಣೆಗಳನ್ನು ಕೊಟ್ಟು ತಾವು ಭಕ್ತಿ ಇರತಕ್ಕ ಇದನ್ನ ನೆರವೇರಿಸಿಕೊಂಡು ಹೋಗ್ಬೇಕು. ಈ ನಿಮ್ಮ ಗಾಯನ ಸಂಘಕ್ಕೆ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರಿಗೆ ನಮ್ಮ ಬೀರೇಶ್ವರ ಕೋಆಪರೇಟಿವ್ ಬ್ಯಾಂಕದ ಮ್ಯಾನೇಜರ್ ಸಾಹೇಬರಾಗಿರ್ತಕ್ಕಂಥ ಸಿರಿಸೈಲನ್ನ ಹೊಸಟ್ಟಿ ಅವರು ಒಂದು 100 ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಅದೇ ತರನಾಗಿ ಬೀರದೇವರ ಪೂಜಾರಿಗಳು ಮುಗುಳು ಕೊಡದವರು ಅವರು ಕೂಡ ಎಟಕಕ್ಕ 25 ರೂಪಾಯಿ ಕೊಟ್ಟಿದ್ದಾರೆ. ಈ ಎಲ್ಲ ಹಣವನ್ನು ಸ್ವೀಕಾರ ಮಾಡ್ಕೊಂಡು ಒಂದು ಚಾಲ ಹಾಡಿ ಪ್ರಾರಂಭ ಮಾಡಿ ಮಧ್ಯದೊಳಗೆ ದಾನದ ಬದಲು ಮಾತಾಡ್ತಿರೋ, ಧರ್ಮದ ಬದಲು ಮಾತಾಡ್ತಿರೋ ಮಾತಾಡ್ಬೇಕು. ನಿಮ್ಮ.